ಎಲ್ಲರಿಗೂ ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಶ್ವೇತಾ ಮಡಿವಾಳರ್ ಮಾಡುವ ನಮಸ್ಕಾರಗಳು. ಇವತ್ತ ನಾನು ತಾಯಿ ಅನ್ನುವಂಥ ಒಂದು ಸುಂದರ ಕವನವನ್ನು ಬರ್ದೇನೆ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಸಹ ನಿಮ್ಗೆ ಬರ್ತೈತಿ. ಇವತ್ತಿನ ಕವನವನ್ನು ಶುರು ಮಾಡೋಣ. ಕವನದ ಶೀರ್ಷಿಕೆ ತಾಯಿ. ತಾಯಿ ನೀನೊಬ್ಬಳು ಭೂಮಿ ಮ್ಯಾಲ ಮುತ್ತಿನ ಹರಳವ್ವ, ನಿನ್ನ ಪಡೆಯಾಕ ಪುಣ್ಯ ಮಾಡೇವಿ ನಾವು ಕೇಳವ್ವ, ನಾವು ಕೇಳವ್ವ. ತಾಯಿ ನೀನೊಬ್ಬಳು ಭೂಮಿ ಮ್ಯಾಲ ಮುತ್ತಿನ ಹರಳವ್ವ, ನಿನ್ನ ಪಡೆಯಾಕ ಪುಣ್ಯ ಮಾಡೇವಿ ನಾವು ಕೇಳವ್ವ, ನಾವು ಕೇಳವ್ವ. ಹುಟ್ಟಿದಾಗಲೇ ಅಯ್ಯೋ ಎಂದರು ನೋಡಿ ನಕ್ಕೆವ್ವ, ಬಂದು ಬಳಗ ಬ್ಯಾಡಂದರ ನೀನು ಕರ್ಕೊಂಡ ಬಂದೆವ್ವ, ಕರ್ಕೊಂಡ ಬಂದೆವ್ವ. ಗಂಡ ಮಗನ ಹಡಿಲಿಲ್ಲಂತ ನಿನ್ನ ಹೊರಗ ದೂಡಿದರವ್ವ, ನಮ್ಮ ಸಲುವಾಗಿ ಕಣ್ಣೀರ ಹರಿಸಿ ಮನೆ ತೊರೆದಿಯವ್ವ, ನೀನು ಮನೆ ತೊರೆದಿಯವ್ವ. ಕಳ್ಳ ಬಳ್ಳಿಯ ಕತ್ತರಿಸಿ ಒಗೆದು ಗಟ್ಟಿಯಾದಿಯವ್ವ, ಬಳ್ಳ ಮಾಡಿ ಮಂದಿ ತೋರಿಸಲಂಗ ಜೀವನ ಮಾಡಿದೆವ್ವ, ನೀನು ಜೀವನ ಮಾಡಿದೆವ್ವ. ಗಂಡನಿಲ್ಲದೆ ಒಬ್ಬಂಟಿಯಾಗಿ ಬಂಡಿ ಎಳೆದಿಯವ್ವ, ಸಂಸಾರ ಎಂಬ ಸಾಗರವನ್ನ ಒಬ್ಬಕ್ಕೆ ದಾಟಿದೆವ್ವ, ನೀನು ಒಬ್ಬಕ್ಕೆ ದಾಟಿದೆವ್ವ. ತಾಯಿ ನೀನೊಬ್ಬಳು ಭೂಮಿ ಮ್ಯಾಲ ಮುತ್ತಿನ ಹರಳವ್ವ, ನಿನ್ನ ಪಡಿಯಾಕ ಪುಣ್ಯ ಮಾಡೇವಿ ನಾವು ಕೇಳವ್ವ, ನಾವು ಕೇಳವ್ವ. ಕೂಲಿ ಕೆಲಸಕ್ಕ ಹೋಗಿ ನಮ್ಮನ್ನು ಸಾಲಿ ಕಲಿಸಿದೆವ್ವ, ಕಷ್ಟ ಬಂದರೂ ಕರಗಲಿಲ್ಲ ಎದೆಗೊಟ್ಟು ನಿಂತೆವ್ವ, ನೀನು ಎದೆಗೊಟ್ಟು ನಿಂತೆವ್ವ. ದುಡಿದು ತಂದ ರೊಕ್ಕದಾಗ ಗಂಜಿ ಮಾಡಿ ಹಾಕಿದೆವ್ವ, ಇದ್ದದನ್ನೆಲ್ಲ ನಮಗ ನೀಡಿ ನೀರ ಕುಡದ ಬದುಕಿದೆವ್ವ, ನೀನು ನೀರ ಕುಡದ ಬದುಕಿದೆವ್ವ. ಹಬ್ಬ ಬಂದರ ಅಳತಾರ ಅಂತ ಹೊಸ ಬಟ್ಟಿ ತಂದೆವ್ವ, ಹರದ ಸೀರಿಗೆ ಹೊಲಗಿ ಹಾಕಿ ಉಟ್ಟುಕೊಂಡ ನಿಂತೆವ್ವ, ನೀನು ಉಟ್ಟುಕೊಂಡ ನಿಂತೆವ್ವ. ತಾಯಿ ನೀನೊಬ್ಬಳು ಭೂಮಿ ಮ್ಯಾಲ ಮುತ್ತಿನ ಹರಳವ್ವ, ನಿನ್ನ ಪಡಿಯಾಕ ಪುಣ್ಯ ಮಾಡೇವಿ ನಾವು ಕೇಳವ್ವ, ನಾವು ಕೇಳವ್ವ. ಮಕ್ಕಳ ಮುಂದ ದುಃಖವ ನುಂಗಿ ಗೆದ್ದು ಬಿಟ್ಟೆವ್ವ, ಮರಿಗೆ ಹೋಗಿ ಕಣ್ಣೀರ ಹಾಕಿ ಸೆರಗ ತೊಯ್ಸಿದೆವ್ವ, ನಿನ್ನ ಶರಗ ತೊಯ್ಸಿದೆವ್ವ. ಆಸ್ತಿ ಅಂತಸ್ತು ಬಾಳ ಇದ್ದರೂ ಆಸೆ ಪಡಲಿಲ್ಲವ್ವ, ದುಡಿವ ನಿನ್ನ ರಟ್ಟೆಗ ಶಕ್ತಿ ಒಂದ ಬೇಡಿದೆವ್ವ, ನೀನು ಅದನ್ನೊಂದ ಬೇಡಿದೆವ್ವ. ತಾಯಿ ನೀನೊಬ್ಬಳು ಭೂಮಿ ಮ್ಯಾಲ ಮುತ್ತಿನ ಹರಳವ್ವ, ನಿನ್ನ ಪಡಿಯಾಕ ಪುಣ್ಯ ಮಾಡೇವಿ ನಾವು ಕೇಳವ್ವ, ನಾವು ಕೇಳವ್ವ. ತಿದ್ದಿ ತೀಡಿ ಬುದ್ಧಿಯ ಹೇಳಿ ನಮ್ಮನ್ನು ಬೆಳೆಸಿದೆವ್ವ, ಹೆಣ್ಣು ಮಕ್ಕಳ ನೀವು ಸಹನೆ ಮುಖ್ಯವೆಂದು ಸಾರಿ ಹೇಳಿದೆವ್ವ, ನೀನು ಸಾರಿ ಹೇಳಿದೆವ್ವ. ಮೇಲೆ ಇರುವ ಆ ದೇವರನಂತೂ ಎಂಡು ಕಂಡೇ ಇಲ್ಲ, ನಿನ್ನ ಪಾದ ಪೂಜೆ ದಿನವೂ ಮಾಡಿದರು ಋಣವು ತೀರದವ್ವ, ನಿನ್ನ ಋಣವು ತೀರದವ್ವ. ತಾಯಿ ನೀನೊಬ್ಬಳು ಭೂಮಿ ಮ್ಯಾಲ ಮುತ್ತಿನ ಹರಳವ್ವ, ನಿನ್ನ ಪಡಿಯಾಕ ಪುಣ್ಯ ಮಾಡೇವಿ ನಾವು ಕೇಳವ್ವ, ನಾವು ಕೇಳವ್ವ, ನಾವು ಕೇಳವ್ವ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ನಮಸ್ಕಾರ.